ದೆಹಲಿಯಲ್ಲಿ BJP ಗೆಲ್ಲೋಕೆ ಮತ್ತೆ ಆಮ್ ಆದ್ಮಿ ಪಕ್ಷ ಸೋಲೋಕೆ ಕಾರಣ ಏನು ಅಂತ ಸರ್ ಈಗಾಗಲೇ ಹೇಳಿದ್ದಾರೆ. ಬಟ್ ಒಂದು ಸ್ವಲ್ಪ ಮೇಲೆ ನೋಡ್ ನೋಡ್ಬಿಡೋಣ.
ಸಾಮೂಹಿಕ ಇಲ್ಲದ ನಾಯಕತ್ವ BJPಗೆ ಗೆಲುವು ತಂದು ಕೊಡ್ತಂತಾರೆ. ನೋ ನೋ,
ಸಿಎಂ ಮುಖ ಇಲ್ದೇನೆ ಸಾಮೂಹಿಕ ನಾಯಕತ್ವ
ಇರಲಿ ಇಲ್ಲದೆ ಇರಲಿ, ಜನಕ್ಕೆ ಅದು ಬೇಕಾಗಿರ್ಲಿಲ್ಲ.
ಏಯ್, ನೀನ್ ಯಾರು ಅಂತ ನನಗ್ ಗೊತ್ತೋ, ನಾನ್ ಯಾರು ಅಂತ ನಿನಗ್ ಗೊತ್ತಾ? ಅದೇ ತಾನೇ ಸ್ಕ್ರೀನ್ ಪ್ಲೇ. ಹೆಂಗೆ?
ಟಾರ್ಗೆಟ್ ಕೇಜ್ರಿವಾಲ್ ಶೀಶ್ ಮಹಲ್ ಅಸ್ತ್ರ BJPಗೆ. ನಿಜ, BJP ಬಹಳ ಯಶಸ್ವಿಯಾಗಿ ನೆರೇಟಿವ್ ಅನ್ನ ಕಟ್ಟಿತು ದಿಲ್ಲಿನಲ್ಲಿ. ಆಪ್ ಎಂದರೆ ಭ್ರಷ್ಟರ ಪಕ್ಷ, ಆಪ್ ಎಂದರೆ ಹಣ ಎತ್ತುವವರ ಪಕ್ಷ, ಆಪ್ ಎಂದರೆ ದಳ್ಳಾಳಿಗಳು ಡೀಲರ್ಗಳ ಪಕ್ಷ, ಆಪ್ ಎಂದರೆ ಭ್ರಷ್ಟರ ಪಕ್ಷ, ಭ್ರಷ್ಟರ ಸೋಗಿನಲ್ಲಿ ಬಂದಿರುವ ದರೋಡೆಕೋರರು, ಐಷಾರಾಮಿಗಳು, ಸುಳ್ಳುಗಾರರು, ದಗಾಕೋರರು, ಸದಾಕಾಲ ಕಿರಿ ಕೆತ್ತೋರು, ಬರೀ ಗಲಾಟೆ ಮಾಡೋರು, ಅನಾರ್ಕಿಸ್ಟು ಅಂತ ಆ ನೆರೇಟಿವ್ ಅನ್ನ ಬಿಲ್ಡ್ ಮಾಡ್ತು BJP
ಐಷಾರಾಮಿ ಐಷಾರಾಮಿ ಜೀವನ ನಡೆಸೋದು.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
Same ಇಲ್ಲಿ Same ಇಲ್ಲಿ Congress BJP ಮೇಲೆ ಮಾಡ್ದಂಗೆ ಆಯ್ತು.
and Congress. Congress B J P ಮಾಡಿದಂಗೆ you are exactly right. ನಲವತ್ತು ಪರ್ಸೆಂಟ್ ಬೊಮ್ಮಾಯಿ ಸ್ಕ್ಯಾನ್ ಮಾಡು ಬರ್ತದೆ ಅನ್ಕೊಂಡೆಲ್ಲ ನೆರೇಟಿವ್ ಬಿಲ್ಡ್ ಮಾಡಿದ್ರು.
ಹ್ಮ್ ಹೌದು,
ಈಗ ನೆರೇಟಿವ್ ಇದೆಯಾ ಇಲ್ವಾ? ಇಲ್ಲಿಲ್ವಾ ಪರ್ಸೆಂಟೇಜ್? ಇವಾಗ let D K Shivakumar Siddaramaiah same percentage ಇಲ್ಲ ಅಂತ ನೋಡಬಿಡ್ತೀನಿ ನಾನು.
ಎಸ್,
ಆಪರೇಷನ್, ಸ್ಥಳೀಯ ಸಂಸ್ಥೆಗಳಿಗೆ ಆದ್ಯತೆ, ಮಹಿಳಾ ಮತದಾರರು. ಮಹಿಳಾ ಮತದಾರರು ಆಪ್ನ ಬೆನ್ನೆಲುಬು,
ನಿಂತ್ಕೊಂಡಿದ್ರು, ಗಟ್ಟಿಯಾಗಿ ನಿಂತಿದ್ರು ಅವರು.
ಅವ್ರನ್ನ ಇಟ್ಕೋಬೇಕಾಗಿತ್ತು, ಇಟ್ಕೊಳ್ಳಿಲ್ಲ ಇವರು. BJP ಕಿತ್ತರು ಅವ್ರನ್ನ, ಒಡೆದ್ರು ಅವ್ರನ್ನ.
ಹೌದು,
ಲಿಂಗಾಯತರನ್ನ ಕಾಂಗ್ರೆಸ್ ಇಲ್ಲಿ ಕರ್ನಾಟಕದಲ್ಲಿ ಒಡೆದಂಗೆ
ಹ್ಮ್
ಹೊಡಿತು. ಪೂರ್ವಾಂಚಲ್ ಮತದಾರರು ಎಲ್ಲರಿಗೂ ಗೊತ್ತು, ಆಪ್ ದುರಾಡಳಿತ, ಆಡಳಿತ ವಿರೋಧಿ ಸಲಹೆ, ಉಚಿತಗಳ ವ್ಯೂಹ. ಉಚಿತಗಳನ್ನ ಕೊಟ್ಬಿಟ್ರು, ಮ್ಯಾನೇಜ್ ಮಾಡೋಕ್ಕಾಗಲಿಲ್ಲ.
ಅವಳು ತಪ್ಪು ಮಾಡಿದ್ಲು, ನೀನ್ ತಪ್ಪು ಮಾಡ್ದೆ, ಅವನ್ ತಪ್ಪು ಮಾಡ್ದ, ಇವ್ರೆಲ್ರೂ ತಪ್ಪು ಮಾಡಿದ್ರು. ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಅರವತ್ತು ಅರವತ್ತು ಸಾವಿರ ಕೋಟಿ ಇರಬೇಕು ಮೋಸ್ಟ್ಲಿ ಎಕ್ಸೆಸ್ ಬಜೆಟ್ ಇರುವಂತಹ ರಾಜ್ಯ ಡೆಲ್ಲಿ.
ಹೌದು, ಅರ್ಧ ಕೆಲಸ ಆಲ್ಮೋಸ್ಟ್ ಕೇಂದ್ರ ಸರ್ಕಾರ ಮುಗಿಸ್ಬಿಟ್ಟಿರುತ್ತೆ ಅಲ್ಲಿ.
ಅದನ್ನು ಹಾಳು ಮಾಡಿದ್ರು ಎಕ್ಸೆಸ್.
ಎಕ್ಸೆಸ್ ಇದೆ. ಸಾಲು ಭ್ರಷ್ಟಾಚಾರ ಆರೋಪಗಳು ಕೇಳಿ ಬರ್ತಾ ಇದ್ದಿದ್ದು, ಅವರ ಮೇಲೆ ಬರ್ತಾ ಇದ್ದಿದೆ ಅದು ದೊಡ್ಡದಾಗಿ. ಸೊ ಸಾಲು ಸಾಲು ನಾಯಕರ ಜೈಲು ವಾಸವನ್ನ ಅನುಭವಿಸಬೇಕಾಗಿತ್ತು. ಅಸ್ಥಿರ ನಾಯಕತ್ವ ಕೊಳ್ಳು ಭರವಸೆಯನ್ನ ಕೊಟ್ಟಿದ್ದು. ಯಾಕಂದ್ರೆ ಅವ್ರು ಜೈಲಲ್ಲಿ ಇದ್ದಂತ ಸಂದರ್ಭದಲ್ಲೂ ಅಲ್ಲೇ ಇದ್ಕೊಂಡು ನಾನು ಮುಖ್ಯಮಂತ್ರಿ ಆಗೇ ಇರ್ತೀನಿ ಅಂತ ಇದ್ರು. ಬದಲಾವಣೆ ಮಾಡ್ಬೋದು,
ಮುಖ್ಯಮಂತ್ರಿಯಾಗೇ ಇರ್ತೀನಿ ಅಂದ್ರು, ಇದ್ರು, ರಾಜೀನಾಮೆ ಕೊಡ್ಲಿಲ್ಲ, ಹೆಂಡತಿನ ಕರ್ಕೊಂಬಂದ್ರು, ಹೆಂಡತಿ ಕೈಲಿ ಕ್ಯಾಂಪೇನ್ ಮಾಡಿಸಿದ್ರು, ದೊಡ್ಡ ದೊಡ್ಡ ಲೀಡರ್ಗಳನ್ನ ಕೈ ಬಿಟ್ರು, ಒಂದಿ ಮಾಕದರನ್ನ ಪಕ್ಕದಲ್ಲಿ ಇಟ್ಕೊಂಡ್ರು, ತನ್ನದೇ ಪಕ್ಷದ ಹೆಣ್ಣು ಮಗಳಿಗೆ ತನ್ನ ಮನೆಯಲ್ಲೇ ಹೊಡೆದ್ರು ಅಂದಾಗ ಅದಕ್ಕೆ ರಿಯಾಕ್ಟ್ ಮಾಡುವಂತಹ ಕನಿಷ್ಠ ಸೌಜನ್ಯಗಳನ್ನು ತೋರಿಸಲಿಲ್ಲ.
ಬರ್ಲಿಲ್ಲ. ಹೌದು,
ಇದೇನ ಆಪು, ಇದೇನ ಅಣ್ಣ ಹಜಾರೆ ಹೇಳ್ಕೊಟ್ಟಿದ್ದು? ಯಾವನಾರೊಬ್ಬ ಕೇಳಬೇಕಿತ್ತು, ಕೇಳಕ್ಕಲ್ಲಿ ಯಾರೂ ಇರಲಿಲ್ಲ, ಎಲ್ಲ ತುತ್ತೂರಿ ಊದವ್ರು ಸೇರಾಗಿತ್ತಲ್ಲಿ. ಆಪ್ ಅಂದರೆ ಇನ್ನೊಂದು ಪಕ್ಷವಾಗಿತ್ತು. ಆಪ್ ಅಂದರೆ ಅರವಿಂದ ಕೇಜ್ರಿವಾಲ್ ನಾನೊಬ್ಬನೇ ಇಲ್ಲಿ ಅನ್ನೋ ನಿರ್ಧಾರಕ್ಕೆ ಬಂದಾಗಿತ್ತು. ಆಪು ಹೆಚ್ಚು ಕಡಿಮೆ ಒಬ್ಬ ಡಿಕ್ಟೇಟರ್ನ ಕೈಗೊಳ ಸಿಕ್ಕಾಕೊಂಡಿತ್ತು. ಆಪಲ್ಲಿ ಇಂಟರ್ನಲ್ ಡೆಮಾಕ್ರಸಿ ಸತ್ತೋಗಿತ್ತು. ಆಪ್ನಲ್ಲಿ ದುರಾಡಳಿತ ಮತ್ತು ದುರಾಸೆಗೆ ಬಿದ್ದಂತಹ ಗಿರಾಕಿಗಳು ಜಂತು ಹುಳುಗಳ ತರ ಓಡಾಡ್ತಿದ್ವು. ಎಲ್ಲ ಅನುಭವಿಸಬೇಕಾಗಿ ಬಂತು.
ಇನ್ನೆಲ್ಲ ಮುಗೀತು, ನಾನು ಕೇಂದ್ರದ ಪ್ರಧಾನಿ ಆಗೋದೊಂದೇ ಬಾಕಿ ಅಂತ.
ಇಷ್ಟರ ಮಧ್ಯೆ ರಾಷ್ಟ್ರೀಯ ಪಕ್ಷವಾಗುವಂತಹ ದುರ ಆಸೆಗೆ ಬಿದ್ದರು ಅರವಿಂದ್ ಕೇಜ್ರಿವಾಲ್. ಆ ಕಡೆ ಗೋವಾಗೆ ಹೋಗ್ಬೇಕು, ಈ ಕಡೆ ಹರಿಯಾಣಕ್ಕೆ ಹೋಗ್ಬೇಕು, ಆ ಕಡೆ ಪಂಜಾಬ್ ಹೋಗ್ಬೇಕು, ಈ ಕಡೆ ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅಂತ ಸ್ಟಾರ್ಟ್ ಆಯ್ತು.
ಗುಜರಾತಿಗೆ ಹೋದ್ಮೇಲಂತೂ ಇನ್ನೂ ಜಾಸ್ತಿ ಆಗ್ಬಿಡ್ತು.
ಸ್ಥಳೀಯ ಆಡಳಿತ ಎಗರೋಯ್ತು.
ಹೌದು,
ಇಲ್ಲಿ ಡಿ ಕೆ ಶಿವಕುಮಾರ್ ಪದೇ ಪದೇ ಗ್ಯಾರಂಟಿ ಗ್ಯಾರಂಟಿ, ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ ಅಂತ ಬೋರ್ಡ್ ಹಾಕತ್ತಿದ್ದೀರಲ್ಲ, ನೋಡ್ತಾ ಇರಿ, ಕಾದಿದೆ ನಿಮಗೂ ನುಡಿದಂತೆ ನಡೆದಿರೋದಕ್ಕೆ ಜನ ಹೆಂಗ್ ಮಾಡ್ತಾರೆ ಅನ್ನಕ್ಕೆ.
ಬದಲಾವಣೆ ಮಾಡ್ಕೊಳ್ಳೋಕೆ ಅವಕಾಶ ಇದೆ ಇನ್ನು. ಎಸ್ ಎಸ್ ಹೌದು ಸರ್.
ಹಾ ಹಾ ಇದೆಲ್ಲ ಅವ್ರನ್ನ ಇಳಿಸ್ತು ಕೆಳಗೆ.
ಹ್ಮ್.
ಶಬಾಷ್ ಕಣಯ್ಯ, ತುಂಬಾ ಚೆನ್ನಾಗಿ ಮಾತಾಡ್ತೀಯ ನೀನ್, ನನ್ಗೆ ತುಂಬಾ ಹಿಡ್ಸ್ಬಿಟ್ಟೆ.
ಅಷ್ಟೇ.